ಗಳಿಗೆ ಸ್ವಾಗತವನ್ನು ಕೋರುತ್ತಾ, ಬರುವ ಡಿಸೆಂಬರ್ ಐದು, ಆರು, ಏಳು ದಿವಟಗೆರೆ ರಾಘವೇಂದ್ರ ಸ್ವಾಮಿ ಮಠದ ಎಪ್ಪತ್ತು ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಭಾಳ ಒಂದು ವಿಜೃಂಭಣೆಯಿಂದ ಆಚರಿಸಲು ನಾವು ನಿರ್ಧರಿಸಿದ್ದೇವೆ. ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಪ್ರತಿಷ್ಠಾಪಿತ ಆದ ಈ ರಾಘವೇಂದ್ರ ಸ್ವಾಮಿ ಮಠ ಈ ಡಿಸೆಂಬರ್ ಏಳನೇ ತಾರೀಕಿಗೆ ಐವತ್ತು ಐವತ್ತು ವರ್ಷ ಪೂರ್ಣಗೊಳ್ತಾ ಇದೆ. ವಿಜಯಪುರದಲ್ಲಿ ಒಂದು ಹಬ್ಬದ ವಾತಾವರಣ ಮಾಡೋಕ್ಕೋಸ್ಕರ ಪ್ರತಿಯೊಬ್ಬರು ಭಕ್ತರು ಈ ಒಂದು ಮಠದಲ್ಲಿ ಈ ಮಠಕ್ಕೆ ಆಗಮಿಸಿ ಪ್ರಸಾದವನ್ನು ಸ್ವೀಕರಿಸಿ ಎಲ್ಲ ಕಾರ್ಯಕ್ರಮ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವ ದೃಷ್ಟಿಯಿಂದ ನಾವೆಲ್ಲ ಸದಸ್ಯರು ಕೂಡಿ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಡಿಸೆಂಬರ್ ಐದನೇ ತಾರೀಕಿಗೆ ಪರಮ ಪೂಜ್ಯ ವಿಶ್ವಪ್ರಸನ್ನ ತೀರ್ಥರ ಶ್ರೀ ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥರು ಆಗಮಿಸಲಿದ್ದಾರೆ. ಅವರ ಸಂಸ್ಥಾನ ಪೂಜೆ ಇದೇ ಮಠದಲ್ಲಿ ಇರ್ತದೆ. ಎಲ್ಲ ಸಾರ್ವಜನಿಕರಿಗೆ ಪ್ರಸಾದ ವಿತರಣೆ. ಸಾಯಂಕಾಲ ಪ್ರಸಿದ್ಧ ಗಾಯಕರಾದ ಶ್ರೀ ರಾಮಚಂದ್ರ ಮೈಸೂರು ರಾಮಚಂದ್ರಾಚಾರ್ಯವರು ಒಂದು ದಾಸವಾಣಿ ಕಾರ್ಯಕ್ರಮ ಇರ್ತದೆ. ಅದೇ ರೀತಿ ಏಳನೇ ಆರನೇ ತಾರೀಕಿಗೆ ಪರಮ ಪೂಜ್ಯ ರಘುವಿಜಯ ತೀರ್ಥರು, ಅಕ್ಷೋಭ್ಯ ತೀರ್ಥ ಮಠಾಧೀಶರು ಇಲ್ಲೊಂದು ಈ ಸಭೆಯಲ್ಲಿ ಬಿದ್ದು ಈ ಮಠಕ್ಕೆ ಆಗಮಿಸಿ ಸಂಸ್ಥಾನ ಪೂಜೆ, ಎಲ್ಲ ಭಕ್ತರಿಗೆ ಪ್ರಸಾದ. ಸಾಯಂಕಾಲ ದರ್ಬಾರ್ ಹೈಸ್ಕೂಲ್ ಒಳಾಂಗಣ ಗ್ರೌಂಡ್ ಕ್ರೀಡಾಂಗಣದಲ್ಲಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ಅಲ್ಲೇ ಆಗ್ತವೆ. ಅದೇ ರೀತಿ ಅದೇ ರೀತಿ ಸಾಯಂಕಾಲ ಪರಮ ಪೂಜ್ಯ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರು ಆ ಸಭೆಗೆ ಹಾಜ ಇದಕ್ಕೆ ಹಾಜರಿರ್ತಾರೆ. ವಿವಿಧ ರಾಜಕೀಯ ಮುಖಂಡರು, ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕದ ಮುಖಂಡರು, ಅಂದರೆ ಅಯೋಧ್ಯದ ಉಸ್ತುವಾರಿ ಹೊತ್ತಂಥ ಶ್ರೀ ಗೋಪಾಲ್ಜಿಯವರು ಆ ಕಾರ್ಯಕ್ರಮ ಪಾಲ್ಗೊಳ್ತಾ ಇದ್ದಾರೆ. ನಮ್ಮ ನಮ್ಮ ಅಥಣಿಯ ಶ್ರೀ ಅರವಿಂದರಾವ್ ದೇಶಪಾಂಡೆ ಅವರು ಹಾಗೂ ಅಶೋಕ್ ಹಾರ್ನಹಳ್ಳಿ ಮಾಜಿ ಅಡ್ವೊಕೇಟ್ ಜನರಲ್ ಹಾಗೂ A K B M S ನಿಕಟಪೂರ್ವ ಅಧ್ಯಕ್ಷರಿದ್ದಾರೆ. ಆಮೇಲೆ shivanand patil ಮಾನ್ಯ ಸಕ್ಕರೆ ಸಚಿವರು, ಆಮೇಲೆ ಸಂಸದರು ವಿಜಯಪುರ ಸಂಸದರಾದಂಥ ಶ್ರೀ ramesh jigajinagi ಅವರು, ಆಮೇಲೆ ವಿಧಾನ ಪರಿಷತ್ ಸದಸ್ಯರ ಹನುಮಂತ ನಿರಾಣಿ ಅವರು, ಮುಖ್ಯಮಂತ್ರಿಗಳ ಮಾಜಿ ಆಪ್ತ ಕಾರ್ಯದರ್ಶಿಗಳು, ಈಗ ಪ್ರಸ್ತುತ ನೀರಾವರಿ ಇಲಾಖೆಯ ತಾಂತ್ರಿಕ ಸಲಹೆಗಾರರಂತ ಶ್ರೀ ಅನಿಲ್ ಕುಮಾರ್ ಮರಳಿ ಅವರು ಬರ್ತಾ ಇದ್ದಾರೆ. ವಿಧಾನ ಪರಿಷತ್ ಸದಸ್ಯ ಸದಸ್ಯರಾದ sunilagouda patil, ಮಾಜಿ ಸದಸ್ಯರಾದ ಅರುಣ್ ಶಾಪೂರ್ ಅವರು, ಮಾಜಿ ಶಾಸಕರಾದ ಅಪ್ಪಾಸಾಹೇಬ್ ಪಟ್ಟಣ ಶೆಟ್ಟಿ ಅವರು ಹಾಗೂ ಜಮಖಂಡಿ ಮಾಜಿ ಶಾಸಕರಾದ ಶ್ರೀಕಾಂತ್ ಕುಲಕರ್ಣಿ ಅವರು ಆರನೇ ತಾರೀಕಿಗೆ ಈ ಸಭೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದೇ ರೀತಿ ಏಳನೇ ತಾರೀಕಿಗೆ ಪರಮ ಪೂಜ್ಯ ಸತ್ಯಾತ್ಮತೀರ್ಥ ಶ್ರೀಪಾದಗಳಿಂದ ಸಂಸ್ಥಾನ ಪೂಜೆ, ಎಲ್ಲ ಭಕ್ತರಿಗೆ ಇಲ್ಲಿ ರುಕ್ಮಾಂಗದ ಮೈದಾನದಲ್ಲಿ ಪ್ರಸಾದ ವಿತರಣೆ ವ್ಯವಸ್ಥೆ ಇರ್ತದೆ ವಿಜಯಪುರ ಎಲ್ಲ ಭಕ್ತರಿಗೆ. ಅದೇ ರೀ ಅದೇ ಅದೇ ದಿನ ಸಾಯಂಕಾಲ ದರ್ಬಾರ್ ಒಳಾಂಗಣ ಕ್ರೀಡಾ ಕ್ರೀಡಾಂಗಣದಲ್ಲಿ ಮುಂಬೈಯ ಖ್ಯಾತ ಪಂಡಿತರಾದ ವಿದ್ಯಾಶಿವಾಚಾರ್ಯ ಮಾಹುಲಿಯವರು ಬರ್ತಾ ಇದ್ದಾರೆ. ಅವತ್ತು ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು, ನಮ್ಮ ಆರೋಗ್ಯ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್ ಅವರು, ಬೃಹತ್ ಕೈಗಾರಿಕೆ ಸಚಿವರಾದ ಎಂ ಬಿ ಪಾಟೀಲ್, ಆಮೇಲೆ ಜಯನಗರ ಎಮ್ ಎಲ್ ಎ ಆದಂಥ ಶ್ರೀ ಸಿ ಕೆ ರಾಮಮೂರ್ತಿ ಅವರು, ಬ್ರಾಹ್ಮಣ ಅಭಿವೃದ್ಧಿ ಪ್ರಾಧಿಕಾರ ನಿಕಟಪೂರ್ವ ಅಧ್ಯಕ್ಷರಾದ ಸಚ್ಚಿದಾನಂದ ಮೂರ್ತಿಯವರು, ಖ್ಯಾತ ಸಾಫ್ಟ್ವೇರ್ ಕಂಪ್ನಿ ಮಾಲಕರಾದ ದಿಲೀಪ್ ಸತ್ಯ ಅಂತಿದ್ದಾರೆ, ಅವರೊಂದು ಬಡ ಮಕ್ಕಳಿಗೆ ಒಂದು ಹದಿನೈದು ಲ್ಯಾಪ್ಟಾಪ್ ವಿತರಣೆ ಮಾಡಿದ್ದಾರೆ ಉಚಿತವಾಗಿ. ನಮ್ಮ ನಗರ ಶಾಸಕರಾದ basangouda patil yatnal ಅವರು, ಆಮೇಲೆ ವಿಧಾನ ಪರಿಷತ್ ಸದಸ್ಯರಾದ ಪಿ ಎಚ್ ಪೂಜಾರ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿ ಆಗ್ಬೇಕು, ಯಶಸ್ವಿ ಮಾಡಬೇಕಂತ ತಮ್ಮೆಲ್ಲರ ಮುಖಾಂತರ ನಾನು.
ಡಿಸೆಂಬರ್ ಐದು, ಆರು, ಏಳು ಮೂರು ದಿನ ವಿಜಯಪುರ ನಗರದಲ್ಲಿ ವಿಜಯಪುರ ನಗರದ ದೇವಟಗಿರಿಗಲ್ಲಿಯ ಪ್ರಖ್ಯಾತ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಸನ್ನಿಧಾನದ ಸುವರ್ಣ ಮಹೋತ್ಸವದ ಕಾರ್ಯಕ್ರಮ ನಡೆಯಲಿದ್ದು, ಈ ಪ್ರಯುಕ್ತ ಮೂರು ದಿವಸ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ನಮ್ಮ ಮಠದ ಅಧ್ಯಕ್ಷರಾದಂಥ ಶ್ರೀಯುತ ಶ್ರೀಹರಿ ಗೊಳಸಂಗಿಯವರ ನೇತೃತ್ವದಲ್ಲಿ ನಾವೆಲ್ಲರೂ ಮಾಡ್ತಾ ಇದ್ದೀವಿ. ಈ ಒಂದು ಮೂರು ದಿನದ ಸಾರ್ವಜನಿಕ ಮತ್ತು ಸಾಂಸ್ಕೃತಿಕ ಸಾಮಾಜಿಕ ಕಾರ್ಯಕ್ರಮದಲ್ಲಿ ವಿಜಯಪುರ ನಗರ ಅಲ್ಲದೆ ವಿಜಯಪುರ, ಬಾಗಲಕೋಟ ಹಾಗೂ ಬೆಂಗಳೂರು ಸಾಕಷ್ಟು ಎಲ್ಲ ನಗರಗಳಿಂದ ಶ್ರೀಮಠದ ಭಕ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು, ಅದೇ ರೀತಿ ಮೂರು ದಿವಸ ನಮ್ಮ ಸಮಾಜದ ಯತಿಗಳು, ಮೊದಲನೇ ದಿವಸ ಪೇಜಾವರ ಅಧೋಕ್ಷಜ ಮಠದ ವಿಶ್ವಪ್ರಸನ್ನ ತೀರ್ಥರು, ಎರಡನೇ ದಿವಸ ಕೂಡ್ಲಿ ಅಕ್ಷೋಭ್ಯ ತೀರ್ಥ ಮಠದ ರಘುವಿಜಯ ತೀರ್ಥರು, ಮೂರನೇ ದಿವಸ ಉತ್ತರಾದಿ ಮಠದ ಮಠಾಧೀಶರಾದಂಥ ಶ್ರೀ ಸತ್ಯಾತ್ಮ ತೀರ್ಥರು ಮೂರು ದಿವಸ ತಮ್ಮ ಸಂಸ್ಥಾನ ಪೂಜೆಗಳನ್ನು ಇಲ್ಲೇ ನಡೆಸಲಿದ್ದು, ಅದೇ ರೀತಿಯಾಗಿ ಅನೇಕ ರಾಜಕೀಯ ಮುಖಂಡರು, ಪಕ್ಷಾತೀತವಾಗಿ ಅನೇಕ ರಾಜಕೀಯ ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಇದೀಗ ನಮ್ಮ ಅಧ್ಯಕ್ಷರು ಕೇಳಿಕೊಂಡಂತೆ ನಾವು ಮಠದ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಕೂಡ ವಿಜಯಪುರ, ಬಾಗಲಕೋಟೆ ಹಾಗೂ ಇನ್ನಿತರ ಎಲ್ಲ ಊರುಗಳ ಸದ್ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ಳೋದು ಏನಂತಂದರೆ, ಮೂರು ದಿವಸ ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಮತ್ತು ಗುರುರಾಯರ ಪರಮಾಗ್ರಹ ಪರಮ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಎಲ್ಲರಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಭಾರತದ ವಧುವನ್ನು ನೋಡಲು ನಾನು ತುಂಬಾ ಉತ್ಸುಕಳಾಗಿದ್ದೇನೆ. ಪ್ರತಿಯೊಂದು ಸಂಪ್ರದಾಯ, ಆಭರಣಗಳ ಪ್ರಕಾಶಮಾನವಾದ ಅಲಂಕಾರ ವಧುವಿನಿಂದಲೇ ಮಾತ್ರ ಕಾಣಬಹುದು.
ಫಳಫಳ ನೀನೀಗ ಹೊಳೆವೆ, ಹೊಳಪಿಂದ ಜಗ ಜಗ ಮಗಿಸುವೆ. ಚಿನ್ನದ ಕಿರಣ ಒಪ್ಪ ಓರಣ, ಈ ಹೊಂಗಿರಣ ಇದೆ ತೋರಣ, ಸೂರ್ಯಕಾಂತಿಯಂತೆ ಹೊಳೆವೆ ಸಂಜೆಯಂತೆ ಅಲಂಕಾರವೋ ಕುಳಿಯಂತೆ.
ಇದು ವೈಭವದ ಮದುವೆ ಸಂಭ್ರಮ. ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಅವರಿಂದ ಭಾರತದ ವಧುವರಿಗೆ ಪ್ರೀತಿಯ ಸಮರ್ಪಣೆ.